ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಸೈಕಾಲಜಿ ಮನೋವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಮೂರಕ್ಕೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸೊ ದಯಮಾಡಿ ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಶೇರ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಿಮಗೆ ಬೇಕಾದಂಥ ಎಲ್ಲ ಲಿಂಕ್ಸು ನಮ್ಮ ಯೂಟ್ಯೂಬ್ ವಾಹಿನಿಯ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ. ಅಲ್ಲಿ ಎಲ್ಲವನ್ನು ನೀವು ಚೆಕ್ ಮಾಡಿ ನೀವು ಫಾಲೋ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಸೊ ಮೂರನೇ ಪ್ರಶ್ನೆ ಪತ್ರಿಕೆ ಇದು. ನಿಮಗೆ ಸರಿಯಾದಂಥ ಉತ್ತರವನ್ನು ಒಂದು ಕಡೆಯಿಂದ ಬಿಡಿಸ್ತಾ ಹೋಗೋಣ. ಇದು ಖಂಡಿತವಾಗ್ಲೂ ಮುಂದೆ ಬರ್ತಕ್ಕಂಥ ಒಂದು TET ಎಕ್ಸಾಮಲ್ಲಿ, ಅದರಲ್ಲೂ ಭಾಳ ವಿಶೇಷವಾಗಿ CDP ಪ್ರಶ್ನೆ ಪತ್ರಿಕೆಯಲ್ಲಿ ಜಾಸ್ತಿ ಸ್ಕೋರ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಕ್ಕಂಥ ಒಂದು ಕ್ವಶನ್ ಪೇಪರ್ಸ್ ಇದು. ಹಾಗಾಗಿ ಬಹು ನಿರೀಕ್ಷಿತವಾಗಿ ಈ ಪ್ರಶ್ನೆಗಳಲ್ಲಿ ಒಂದಷ್ಟು ಪ್ರಶ್ನೆಗಳು ರಿಪಿಟೇಷನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. So we have to start from the question number 34. ಪದವ್ಯುತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಅಂದರೆ ಏನು ಅಂತ. ಪದವ್ಯುತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಅಂದರೆ ಏನು? ವರ್ತನೆಯ ಅಧ್ಯಯನ, ಪ್ರಜ್ಞಾವಸ್ಥೆಯ ಅಧ್ಯಯನ, ಆತ್ಮದ ಅಧ್ಯಯನ ಮತ್ತು ಮನಸ್ಸಿನ ಅಧ್ಯಯನ ಅಂತಿದೆ. ಸೊ ಆಪ್ಷನ್ ನಂಬರ್ 3 ಇದೆಯಲ್ಲ, ಆತ್ಮದ ಅಧ್ಯಯನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 35, ಒಂದು ಸಮೂಹದಲ್ಲಿ ಯಾರನ್ನೂ ಆಯ್ಕೆ ಮಾಡದ ಹಾಗೂ ಯಾರಿಂದಲೂ ಆಯ್ಕೆ ಮಾಡಲ್ಪಡದಿರುವುದನ್ನು ನಾವೇನಂತ ಹೇಳ್ತೀವಿ ಅಂತ. ಒಂದು ಸಮೂಹದಲ್ಲಿ ಯಾರನ್ನೂ ಆಯ್ಕೆ ಮಾಡಲ್ಲ, ಬಟ್ ಯಾರಿಂದನೂ ಆಯ್ಕೆ ಆಗಲ್ಲ. ಸೊ ಅದನ್ನು ನಾವೇನಂತ ಕರಿತೀವಿ ಅಂತ. ತಾರೆಗಳು, ಏಕಾಂಗಿಗಳು, ಕ್ಲಿಕ್ಗಳು ಮತ್ತು ಜೋಡಿಗಳು ಅಂತ ಇದೆ. ನೋಡಿ, ಈ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಒಂದಷ್ಟು ಪೇಪರ್ಸಲ್ಲಿ ರಿಪಿಟೇಷನ್ ಆಗಿದೆ ಪ್ರಶ್ನೆ ಇದು. ಸೊ 35ನೇ ಪ್ರಶ್ನೆಗೆ that is option second ಇದೆಯಲ್ಲ, ಏಕಾಂಗಿಗಳು, ಇದು ರೈಟ್ ಆನ್ಸರ್ ಆಗುತ್ತೆ. ಸೊ ಏಕಾಂಗಿಗಳನ್ನ ಯಾರೂ ಆಯ್ಕೆ ಮಾಡಲ್ಲ, ಪಾಪ ಯಾರಿಂದಲೂ ಅವ್ರು ಆಯ್ಕೆ ಆಗಲ್ಲ. ಆ ಒಂದು ಸ್ಥಿತಿಯನ್ನು ನಾವು ಇಲ್ಲಿ ಏಕಾಂಗಿಗಳು ಅಂತ ಹೇಳುವಂಥದ್ದು. 36ನೇದು, ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪ್ರಮುಖ ಬದಲಾವಣೆ ಏನು ಅಂತ. ಬುದ್ಧಿಶಕ್ತಿಯ ಪರಿಮಾಣಿಕೆ, ಶಿಶು ಕೇಂದ್ರಿತ ಶಿಕ್ಷಣ, ಶಿಕ್ಷಕ ಕೇಂದ್ರಿತ ಶಿಕ್ಷಣ ಮತ್ತು ಸಹಪಠ್ಯ ಚಟುವಟಿಕೆಗಳಿಗೆ ಅವಕಾಶ ಅಂತಿದೆ. 36ನೇ ಪ್ರಶ್ನೆಗೆ ನೋಡಿ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಶಿಶು ಕೇಂದ್ರಿತ ಶಿಕ್ಷಣ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 37ನೇ ಪ್ರಶ್ನೆ, ಸಮಾಜ ಮಾಪಕ ತತ್ವದ ಪ್ರಮುಖ ಉಪಯೋಗ ಏನು ಅಂತ. ಇದರ ಒಂದು ಅಡ್ವಾಂಟೇಜ್ ಏನು ಸಮಾಜ ಮಾಪಕ ತತ್ವದ್ದು ಅಂತ. ಸೊ 4 ಆಯ್ಕೆ ಇದೆ. ತಾರೆಗಳನ್ನು ಹಾಗೂ ಅವರ ಲಕ್ಷಣಗಳನ್ನು ಕಂಡುಹಿಡಿಯಲು, ಏಕಾಂಗಿಗಳನ್ನು ಕಂಡುಹಿಡಿಯಲು, ನಾಯಕತ್ವ ಗುಣವನ್ನು ಬೆಳೆಸಲು, ಸಮೂಹದ ಸದಸ್ಯರುಗಳ ನಡುವಿನ ಸಂಬಂಧವನ್ನು ವೃದ್ಧಿಸುವುದು ಅಂತ ಇದೆ. ಸೊ 37ನೇ ಪ್ರಶ್ನೆಗೆ ಆಪ್ಷನ್ 4 ಇದೆಯಲ್ಲ, ಸಮಾಜ ಮಾಪಕ ತತ್ವದ ಪ್ರಮುಖ ಉಪಯೋಗ ಅಡ್ವಾಂಟೇಜ್ ಏನಪ್ಪ ಅಂದರೆ ಸಮೂಹದ ಸದಸ್ಯರುಗಳ ನಡುವಿನ ಸಂಬಂಧವನ್ನು ವೃದ್ಧಿಸುವುದು. 37 ಅದು ರೈಟ್ ಆನ್ಸರ್ ಆಗುತ್ತೆ, option 4. Next so will go forward the question number 38 ನೋಡೋಣ ಈಗ. ಮಾನವೀಯ ಮನೋವಿಜ್ಞಾನಿಗಳ ಅಂತಿಮ ಗುರಿ ಅಂತ. ಮಾನವೀಯ ಮನೋವಿಜ್ಞಾನಿಗಳ ಅಂತಿಮ ಗುರಿ ಮಾನವನ ವರ್ತನೆಯನ್ನು ವೀಕ್ಷಣೆ ಮಾಡೋದು, ಮಾನವನ ವರ್ತನೆಯನ್ನು ತಿದ್ದುವುದು, ಮಾನವನ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದು, ಮಾನವನ ವರ್ತನೆಯನ್ನು ನಿಯಂತ್ರಣ ಮಾಡುವುದು ಅಂತಿದೆ ಇಲ್ಲಿ. ಸೊ 38ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಮಾನವನ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. Next will go forward the question number 39. ಸಮೂಹ ಗತಿಶಾಸ್ತ್ರದ ಅಡಿಯಲ್ಲಿ ಈ ಹೇಳಿಕೆಯು ಒಂದೇ ತರಹದ ಪುಕ್ಕಗಳಿರುವ ಹಕ್ಕಿಗಳು ಒಂದೆಡೆ ಒಗ್ಗೂಡುತ್ತವೆ. ನೋಡಿ, ಆ ಒಂದು ಹೇಳಿಕೆಯನ್ನು ಇನ್ನೊಂದ್ಸಲ ಓದ್ಬಿಡ್ತೀನಿ ನಾನು.
ಒಂದೇ ತರಹದ ಪುಕ್ಕ ಇರತಕ್ಕಂಥ ಹಕ್ಕಿಗಳು ಒಂದೇ ಕಡೆ ಒಗ್ಗೂಡುತ್ತವೆ ಅಥವಾ ಒಂದೆಡೆ ಒಗ್ಗೂಡುತ್ತವೆ. ಈ ಕೆಳಗಿನ ಯಾವ ಸನ್ನಿವೇಶಕ್ಕೆ ಸೂಕ್ತವಾಗಿದೆ ಅಂತ ಅದನ್ನು ಓದ್ಕೊಂಡು ಆ ಸನ್ನಿವೇಶವನ್ನು ನಾವು ಆಯ್ಕೆ ಮಾಡಬೇಕು, ಸೂಕ್ತವಾದಂಥ ಒಂದು ಸನ್ನಿವೇಶವನ್ನು. ಒಂದೇ ಕುಟುಂಬದ ಮಕ್ಕಳು ಒಟ್ಟಿಗೆ ಆಡಲು ಅಥವಾ ಕೆಲಸ ಮಾಡಲು ಇಷ್ಟಪಡ್ತಾರೆ. ಒಂದೇ ವಯಸ್ಸಿನ ಮಕ್ಕಳು ಒಟ್ಟಿಗೆ ಆಡಲು ಹಾಗೂ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಒಂದೇ ಸಾಮಾಜಿಕ ಅಂತಸ್ತಿನ ಮಕ್ಕಳು ಒಟ್ಟಿಗೆ ಆಡಲು ಮತ್ತು ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಒಂದೇ ಸ್ಥಳದ ಮಕ್ಕಳು ಒಟ್ಟಿಗೆ ಆಡಲು ಮತ್ತು ಕೆಲಸ ಮಾಡಲು ಇಷ್ಟಪಡುತ್ತಾರೆ ಅಂತಿದೆ ಈಗ. ಸೊ 39ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಒಂದೇ ಥರದ ಪುಕ್ಕ ಇರ್ತಕ್ಕಂಥ ಹಕ್ಕಿಗಳು ಒಂದೆಡೆ ಒಗ್ಗೂಡ್ತವೆ ಅಂತ. ಅದಕ್ಕೆ ಯಾವ ಸನ್ನಿವೇಶ ಇಲ್ಲಿ ಸರಿಯಾದಂಥ ಆಯ್ಕೆ ಆಗುತ್ತೆ ಅಂದರೆ ಒಂದೇ ಸಾಮಾಜಿಕ ಅಂತಸ್ತಿನ ಮಕ್ಕಳು ಒಟ್ಟಿಗೆ ಆಡಲು ಹಾಗೂ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ ಅಂತ, ಆಯಿತಾ. ಸೊ 40ನೇ ಪ್ರಶ್ನೆ, ಒಂದು ಶಾಲೆಯ 10ನೇ ತರಗತಿ ಫಲಿತಾಂಶವು ಸತತವಾಗಿ ಅತಿ ಕಡಿಮೆ ಬರುತ್ತೆ ಅಂತ. ನೋಡಿ, ಒಂದು ಸ್ಕೂಲಲ್ಲಿ 10th exam result ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ಕಡಿಮೆ ಆಗ್ತಾ ಇರುತ್ತೆ ಅದು. ಇದಕ್ಕೆ ಒಂದು ರೀಸನನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ನಾವು ಯಾವ ವಿಧಾನವನ್ನು ಅತ್ಯಂತ ಸೂಕ್ತವಾಗಿ ಬಳಸಬೇಕಾಗುತ್ತೆ ಅಂತ. ವ್ಯಕ್ತಿ ಅಧ್ಯಯನ, ಪ್ರಾಯೋಗೀಕರಣ, ಅಂತರಾವಲೋಕನ ಮತ್ತು ವೀಕ್ಷಣೆ ಅಂತಿದೆ ಇಲ್ಲಿ. ಸೊ 40ನೇದಕ್ಕೆ 100% ಅದು the case study, ವ್ಯಕ್ತಿ ಅಧ್ಯಯನ ಅಂತ ಕರೀತಾರೆ, ಅದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 41ನೇ ಪ್ರಶ್ನೆ ನೋಡೋಣ ಈಗ. ಶೇಕಡಾವಾರು ಮರೆತ ಮಾಹಿತಿ ಹಾಗೂ ಗತಿಸಿದ ದಿನಗಳನ್ನು ಸೂಚಿಸ್ತಕ್ಕಂಥ ವಕ್ರ ಕಾಣುವ ರೀತಿ ಅಂತ. ನೋಡಿ, ಮೊದಲನೇದು ಶೇಕಡಾವಾರು ಮರೆತಂಥ ಮಾಹಿತಿ ಹಾಗೂ ಗತಿಸಿದ ದಿನಗಳನ್ನು ಸೂಚಿಸ್ತಕ್ಕಂಥ ವಕ್ರ ಕಾಣುವ ರೀತಿ ಅಂತ. ಅದು ಯಾವ ರೀತಿ ಕಾಣುತ್ತೆ ಅಂತ, ಅದು ಗತಿಸಿದ ದಿನಗಳನ್ನು ಸೂಚಿಸ್ತಕ್ಕಂಥ ಒಂದು ರೀತಿ ಅದು. ನೋಡಿ, ಇಲ್ಲಿ 4 ಆಯ್ಕೆ ಇದೆ, 1, 2, 3, 4 ಅಂತ. ಸೊ ಇದಕ್ಕೆ ಆಪ್ಷನ್ 4 ಇದೆಯಲ್ಲ, ಈ ಆಪ್ಷನ್ 4 ಇರ್ತಕ್ಕಂಥ ಒಂದು ಆಪ್ಷನ್ ಒಂದು ನಕ್ಷೆ ಏನಿದೆ ಇದು ಶೇಕಡಾವಾರು ಮರೆತ ಮಾಹಿತಿ ಮತ್ತು ಗತಿಸಿದಂಥ ದಿನಗಳನ್ನು ಸೂಚಿಸ್ತಕ್ಕಂಥ ಒಂದು ವಕ್ರ ಕಾಣುವ ರೀತಿಯಲ್ಲಿರ್ತಕ್ಕಂಥ ಒಂದು ನಕ್ಷೆ ಇದು. ಹಾಗಾಗಿ ಸೊ ಆಪ್ಷನ್ 4 ಇದೆಯಲ್ಲ ಇಲ್ಲಿ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 42ನೇ ಬರೋಣ ಈಗ. ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ. ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ ಏನು ಅಂತ. ಎಲ್ಲ ಬಾಹ್ಯ ವರ್ತನೆಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಯಶಸ್ವಿಯಾಗದಿರುವುದು, ಅನುರೂಪ ಸನ್ನಿವೇಶದಲ್ಲಿ ವಿವಿಧ ವ್ಯಕ್ತಿಗಳು ವಿವಿಧ ರೀತಿಯ ವರ್ತನೆಗಳನ್ನು ತೋರ್ಪಡಿಸುವುದು, ವೀಕ್ಷಕರ ವ್ಯಕ್ತಿನಿಷ್ಠ ಅವಲೋಕನ, ಅವಲೋಕನಕ್ಕೊಳಪಟ್ಟಂಥ ವ್ಯಕ್ತಿ ಸ್ವಾಭಾವಿಕ ವರ್ತನೆಯನ್ನು ತೋರದಿರುವುದು ಅಂತಿದೆ ಇಲ್ಲಿ. ಸೊ 42ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಅವಲೋಕನಕ್ಕೊಳಪಟ್ಟ ವ್ಯಕ್ತಿ ಸ್ವಾಭಾವಿಕ ವರ್ತನೆಯನ್ನು ತೋರದಿರುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 43ನೇ ಪ್ರಶ್ನೆ ಬರೋಣ ಈಗ. ಕ್ವಶನ್ ನಂಬರ್ 43, ಬಹಿರ್ಮುಖಿ ಅಂತರ್ಮುಖಿಗಳನ್ನು ಪತ್ತೆ ಹಚ್ಚಲು ಈ ಕೆಳಗಿನ ಯಾವ ಪರೀಕ್ಷೆ ಸೂಕ್ತ ಅಂತ. ಬಹಿರ್ಮುಖಿ ಮತ್ತು ಅಂತರ್ಮುಖಿ ಗಳನ್ನು ಪತ್ತೆ ಹಚ್ಚಲಿಕ್ಕೆ ಈ ಕೆಳಗಿನ ಯಾವ ಪರೀಕ್ಷೆ ಸೂಕ್ತವಾಗಿದೆ? ಥೆಮಾಟಿಕ್ ಅನುಬೋಧಿ ಪರೀಕ್ಷೆ, ರೋಶಾರ್ಕ್ ಮಸಿ ಪರೀಕ್ಷೆ, ಐಸೆಂಗ್ ವ್ಯಕ್ತಿತ್ವ ಶೋಧ, ಮಿನ್ನಸೋಟಾ ಮಲ್ಟಿಫೇಸಿಕ್ ವ್ಯಕ್ತಿತ್ವ ಶೋಧ ಅಂತ ಇದೆ ಇಲ್ಲಿ. ಥೆಮಾಟಿಕ್ ಅನುಬೋಧಿ ಪರೀಕ್ಷೆ, ರೋಶಾರ್ಕ್ ಮಸಿ ಪರೀಕ್ಷೆ, ಐಸೆಂಗ್ ವ್ಯಕ್ತಿತ್ವ ಶೋಧ, ಮಿನ್ನೆಸೋಟಾ ಮಲ್ಟಿಫೇಸಿಕ್ ವ್ಯಕ್ತಿತ್ವ ಶೋಧ ಅಂತಿದೆ ಇಲ್ಲಿ. ಸೊ 43ನೇ ಪ್ರಶ್ನೆಗೆ ಆಪ್ಷನ್ 3 ಇದೆಯಲ್ಲ, ಐಸೆಂಕ್ ವ್ಯಕ್ತಿತ್ವ ಶೋಧ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಒಂದು ಪ್ರಾಯೋಗಿಕ ಸನ್ನಿವೇಶದಲ್ಲಿ ಪ್ರಾಯೋಗಿಕ ಗುಂಪನ್ನು ಯಾವ ಚರಾಂಶಕ್ಕೆ ಉದ್ದೇಶಪೂರ್ವಕವಾಗಿ ಒಡ್ಡುತ್ತಾರೆ ಅಂತ. ಒಂದು ಪ್ರಯೋಗದ ಸನ್ನಿವೇಶದಲ್ಲಿ ಪ್ರಾಯೋಗಿಕ ಗುಂಪನ್ನು ಯಾವ ಚರಾಂಶಕ್ಕೆ ಉದ್ದೇಶಪೂರ್ವಕವಾಗಿ ಒಡ್ಡುತ್ತಾರೆ? ಪರತಂತ್ರ ಚರಾಂಶ, ಸ್ವತಂತ್ರ ಚರಾಂಶ, ಅಸಂಗತ ಚರಾಂಶ, ಅನಿಯಂತ್ರಿತ ಚರಾಂಶ ಅಂತಿದೆ ಇಲ್ಲಿ. ಸೊ 44ನೇದು ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸ್ವತಂತ್ರ ಚರಾಂಶ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೋವಿನಿಂದ ಕೂಡಿದ ಅನುಭವಗಳನ್ನು ಸುಪ್ತ ಚೇತನಕ್ಕೆ ದೂಡುವ ತಂತ್ರದ ಹೆಸರು ಅಂತ. ನೋವಿನಿಂದ ಕೂಡಿದ ಅನುಭವಗಳನ್ನು ಸುಪ್ತ ಚೇತನಕ್ಕೆ ದೂಡತಕ್ಕಂಥ ತಂತ್ರದ ಹೆಸರು ಏನು? ಪ್ರತಿಗಮನ, ಪ್ರಕ್ಷೇಪಣ, ಕೃತಕ ಸಮರ್ಥನೆ ಮತ್ತು ನಿರೋಧ ಅಂತ. ಪ್ರತಿಗಮನ, ಪ್ರಕ್ಷೇಪಣ, ಕೃತಕ ಸಮರ್ಥನೆ ಮತ್ತು ನಿರೋಧ ಅಂತ ಇದೆ. ಸೊ 45ನೇದಕ್ಕೆ ಆಪ್ಷನ್ 4 ಇಲ್ಲ, ನಿರೋಧ ಅಂತ, ಅದು ರೈಟ್ ಆನ್ಸರು. ನೆಕ್ಸ್ಟು 46ನೇ ಪ್ರಶ್ನೆ, ವಿಕಾಸ ಸಂಬಂಧ ಕ್ರಿಯೆಗಳು. ವಿಕಾಸ ಸಂಬಂಧ ಕ್ರಿಯೆಗಳು ಎಂಬ ಪರಿಕಲ್ಪನೆಯನ್ನು ಯಾರು ಡೆವಲಪ್ಮೆಂಟ್ ಮಾಡ್ತಾರೆ ಅಂತ, ಯಾರು ಅಭಿವೃದ್ಧಿಪಡಿಸ್ತಾರೆ ಅಂತ. ಸ್ಕಿನ್ನರು, ವೆಸ್ಟರು, ಹ್ಯಾವಿಗಸ್ಟು, ಜೆಸ್ಸಿಲ್ಡ್ ಅಂತ ಇದೆ ಇಲ್ಲಿ. That is 46ಕ್ಕೆ ಆಪ್ಷನ್ 3 ಇದೆಯಲ್ಲ, Havighurst, that is right answer of this 46 question. So ಅವರೇ ಈ ವಿಕಾಸ ಸಂಬಂಧ ಕ್ರಿಯೆ ಅಂತಕ್ಕಂಥ ಪರಿಕಲ್ಪನೆಯನ್ನು ಅವರು ಅಭಿವೃದ್ಧಿಪಡಿಸ್ತಾರೆ. ಥೆಮಾಟಿಕ್ ಅನುಬೋಧಿ ಪರೀಕ್ಷೆಯನ್ನು ಯಾರು ಅಭಿವೃದ್ಧಿಪಡಿಸಿರು ಅಂತ, it is very important. ನೋಡಿ, ವಿಕಾಸ ಸಂಬಂಧ ಕ್ರಿಯೆಗಳು ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಿದವರು ಹ್ಯಾವಿಂಗಟ್ಸು. ಥೆಮಾಟಿಕ್ ಅನುಬೋಧಿ ಪರೀಕ್ಷೆಯನ್ನು ಯಾರು ಅಭಿವೃದ್ಧಿಪಡಿಸಿದ್ರು ಹಾಗಾದರೆ ಮೊದಲು 4 ಆಯ್ಕೆಯನ್ನು ಓದ್ಕೊಂಡು ಆಮೇಲೆ ಆನ್ಸರ್ ಮಾಡೋಣ. ಗಿಲ್ಫೋರ್ಡು, ಮರ್ರೆ, ಫ್ರಾಡು, ಆಲ್ಫೋರ್ಟ್ ಅಂತ ಇದೆ. 47ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಮರ್ರೆ ಅಂತ, it's right answer ಅದು. ನೆಕ್ಸ್ಟ್ 48ನೇದು, ಸಾಮಾನ್ಯ ಮಕ್ಕಳು ಹಾಗೂ ಮಾನಸಿಕವಾಗಿ ಹಿಂದುಳಿದಂಥ ಮಕ್ಕಳು ಈ ಕೆಳಗಿನದರಲ್ಲಿ ವ್ಯತ್ಯಾಸ ಹೊಂದಿರುವುದಿಲ್ಲ. ನೋಡಿ, ಏನಕ್ಕೆ? ಪದ ಸಂಪತ್ತು, ಸಮನ್ವಯತೆ, ದೇಹದಾರ್ಢತೆ ಮತ್ತು ಮಮತೆ ಅಂತ. ಸೊ ಯಾವುದರಲ್ಲಿ ವ್ಯತ್ಯಾಸ ಹೊಂದಿರಲ್ಲ ಅಂತ ಅವರು ಯಾರು? ಸಾಮಾನ್ಯ ಮಕ್ಕಳು ಹಾಗೂ ಮಾನಸಿಕವಾಗಿ ಹಿಂದುಳಿದ ಮಕ್ಕಳು ಇಲ್ಲಿ ಕೊಟ್ಟಿರ್ತಕ್ಕಂಥ 4 ಆಯ್ಕೆಗಳಲ್ಲಿ ಯಾವುದರಲ್ಲಿ ವ್ಯತ್ಯಾಸ ಹೊಂದಿರಲ್ಲ ಅಂತ. ಪದ ಸಂಪತ್ತು, ಸಮನ್ವಯತೆನೋ, ದೇಹದಾರ್ಢತೆನೋ ಮತ್ತು ಮಮತೆನೋ ಅಂತ ಇದೆ ಇಲ್ಲಿ. 48ರಿಂದ 4 ಮಮತೆಯಲ್ಲಿ ಅವರಿಗೆ ಡಿಫ್ರೆನ್ಸ್ ಇರಲ್ಲ ಅಂತ, ಯಾವುದೇ ವ್ಯತ್ಯಾಸವನ್ನು ಹೊಂದಿರಲ್ಲ ಅವರು. ಹಾಗಾಗಿ option 4 is right answer. So 49 ಬರೋಣ ಈಗ. ಸಿಗ್ಮಂಡ್ ಫ್ರಾಯ್ಡ್ ಅವರ ಪ್ರಕಾರ ಈ ಕೆಳಗಿನಲ್ಲಿ ಯಾವುದು ಸುಖತತ್ವದಿಂದ ಆವೃತವಾಗಿದೆ? ಇದ್ರ ಬಗ್ಗೆ ಅಂತೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ನಿಮಗೆ TET ಆ ಸೈಕಾಲಜಿ ಪೇಪರ್ನಲ್ಲಿ. ಸೊ ಫ್ರಾಯ್ಡ್ ರವರ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಸುಖತತ್ವದಿಂದ ಆವೃತವಾಗಿದೆ ಅಂದರೆ ಅಹಮ್ಮು, ಅತಿ ಅಹಮ್ಮು, ಇದಮ್ಮು ಮತ್ತು ಅಹಂ ಆದರ್ಶ ಅಂತಿದೆ ಇಲ್ಲಿ. 49ಕ್ಕೆ ಆಪ್ಷನ್ 3 ಇದೆಯಲ್ಲ, ಇದಮ್ ಅಂತ, it's right answer ಅದು. ನೆಕ್ಸ್ಟು, ಇವುಗಳಲ್ಲಿ ಯಾವುದು ಮಕ್ಕಳನ್ನು ಹೋಲಿಕೆ ಮಾಡಿದ್ದರ ಪರಿಣಾಮದಿಂದ ಉಂಟಾಗುವುದಿಲ್ಲ ಅಂತ. ಇವುಗಳಲ್ಲಿ ಯಾವುದು ಮಕ್ಕಳನ್ನು ಹೋಲಿಕೆ ಮಾಡಿದ್ದರ ಪರಿಣಾಮದಿಂದ ಉಂಟಾಗುವುದಿಲ್ಲ? ಭಾವನೆಗಳನ್ನು ನೋಯಿಸುವುದು, ಬುದ್ಧಿಶಕ್ತಿಯಲ್ಲಿ ಬದಲಾವಣೆ, ಅನಾರೋಗ್ಯಕರ ಸ್ಪರ್ಧೆಯ ಸೃಷ್ಟಿ, ವೈರತ್ವಕ್ಕೆ ಎಡೆ ಮಾಡಿಕೊಡುವಿಕೆ ಅಂತಿದೆ ಇಲ್ಲಿ. ಸೊ 50ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಬುದ್ಧಿಶಕ್ತಿಯಲ್ಲಿ ಬದಲಾವಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 51ನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ 51. ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರದಿಂದ ಪ್ರಭಾವಿಸಲ್ಪಡುವುದಿಲ್ಲ? ಸ್ಮೃತಿ, ಕಲಿಕೆ, ಪರಿಪಕ್ವತೆ ಮತ್ತು ಪದಸಂಪತ್ತು ಅಂತಿದೆ ಇಲ್ಲಿ. ಸೊ 51ಕ್ಕೆ ಆಪ್ಷನ್ 3 ಇದೆಯಲ್ಲ, ಮೆಚುರಿಟಿ, that is ಪರಿಪಕ್ವತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅದು ಪರಿಪಕ್ವತೆ ಅಂತಕ್ಕಂಥದ್ದು ಎನ್ವಿರಾನ್ಮೆಂಟಿಂದ ಇನ್ಫ್ಲೂಯೆನ್ಸ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆಪ್ಷನ್ 3 ರೈಟ್ ಆನ್ಸರ್ ಅದು. ಶಾಲಾ ಪೂರ್ವ ಹಂತದಲ್ಲಿ ಒಂದು ಭಾಷೆಯ ಬೆಳವಣಿಗೆಯು ಯಾವುದರಿಂದ ಪ್ರಭಾವಿಸಲ್ಪಡುತ್ತದೆ ಅಂತ. ಶಾಲಾ ಪೂರ್ವ ಹಂತದಲ್ಲಿ ಭಾಷೆಯ ಬೆಳವಣಿಗೆಯು ಯಾವುದರಿಂದ ಪ್ರಭಾವಿಸಲ್ಪಡುತ್ತದೆ? ಸಾಮಾಜಿಕ ಅನುಕ್ರಿಯೆ, ತಿದ್ದುವಿಕೆ, ಅವಲೋಕನ ಮತ್ತು ಪರಿಪಕ್ವತೆ. 52ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಸಾಮಾಜಿಕ ಅನುಕ್ರಿಯೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
53ನೇದು, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ವ್ಯಕ್ತಿಯು ಚಟುವಟಿಕೆಯಲ್ಲಿ ತೊಡಗದಿರುವುದು. ಹೊರಗಿನ ಪರಿಣಾಮಕ್ಕಾಗಿ ಚಟುವಟಿಕೆಯಿಂದಿರಲು, ವೈಯಕ್ತಿಕವಾಗಿ ತೃಪ್ತಿಗಾಗಿ, ಕಾರ್ಯದಕ್ಷತೆ ಹೆಚ್ಚಿಸಿಕೊಳ್ಳಲು ಅಂತಿದೆ ಇಲ್ಲಿ. ಸೊ 53ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಹೊರಗಿನ ಪರಿಣಾಮಕ್ಕಾಗಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 54, ಶೈಶವಾವಸ್ಥೆಯ ನಂತರದ ವರ್ಷಗಳಲ್ಲಿ ಹುಡುಗರು ಹುಡುಗಿಯರಿಗಿಂತ ಭೌತಿಕವಾಗಿ ಹೆಚ್ಚು ಸಕ್ರಿಯರಾಗಿರ್ತಾರೆ. ಈ ವ್ಯತ್ಯಾಸಕ್ಕೆ ಏನು ಕಾರಣ ಅಂತ. ಶೈಶವಾವಸ್ಥೆಯ ನಂತರದ ವರ್ಷಗಳಲ್ಲಿ ಹುಡುಗರು ಏನು ಮಾಡ್ತಾರೆ, ಹುಡುಗಿಯರಿಗಿಂತ ಅವರು ಭೌತಿಕವಾಗಿ ಹೆಚ್ಚು ಆಕ್ಟಿವ್ ಆಗಿರ್ತಾರೆ ಅಂತ. ಇದಕ್ಕೆ ಏನು ರೀಸನ್ ಅಂತ. ಪುರುಷ ಪ್ರಧಾನ ಕುಟುಂಬಗಳು, ಅನುವಂಶೀಯತೆ, ಭೌತಿಕ ವ್ಯಾಯಾಮಗಳು ಮತ್ತು 4 ಪರಿಸರ ಅಂತಿದೆ. ಸೊ 54ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, it's A ಅನುವಂಶೀಯತೆ, ಹೆರಿಡಿಟಿ ಅಂತ ಹೇಳ್ತೀವಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number 54. ಈ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಒಂದು 4 ಹೇಳಿಕೆ ಇದೆ, ಅದನ್ನು ಓದ್ಕೊಂಡು ನಾವು ಯಾವುದು ಸರಿ ಅಂತ ಏನು ಮಾಡಬೇಕು, ಆಯ್ಕೆ ಮಾಡಬೇಕು. ಇಲ್ಲಿ ಶಿಕ್ಷೆ ವಿದ್ಯಾರ್ಥಿಗಳನ್ನು ಸಾಧನೆಯತ್ತ ಪ್ರೋತ್ಸಾಹಿಸುತ್ತೆ, ಎಲ್ಲ ಪ್ರತಿಭಾನ್ವಿತರು ಸೃಜನಶೀಲರಾಗಿರುತ್ತಾರೆ, ಸಮುದ್ರದ ಪರಿಕಲ್ಪನೆಯ ಒಂದು ಪ್ರಮುಖ ಗುಣ ಅದರ ಗಾತ್ರ, ವ್ಯಕ್ತಿಯ ವಿಕಾಸಕ್ಕೆ ಪರಿಸರದ ಮೇಲಿನ ಮಿತಿಯನ್ನು ನಿರ್ಧಾರ ಮಾಡುತ್ತೆ ಅಂತಿದೆ ಇಲ್ಲಿ. And it is a 4 options. ಇದರಲ್ಲಿ ಯಾವುದು ಸರಿ ಅಂತ ನಾವು ಇಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಈಗ 55ನೇದಕ್ಕೆ that is option number 3 ಇದೆಯಲ್ಲ, ಸಮುದ್ರದ ಪರಿಕಲ್ಪನೆಯ ಒಂದು ಪ್ರಮುಖ ಗುಣ ಅದರ ಗಾತ್ರ ಅಂತ. ಆ ಗಾತ್ರವನ್ನು ಆ ಪರಿಕಲ್ಪನೆಯಲ್ಲಿ ಅದರ ಗುಣವಾಗಿ ನಾವು ಹೇಳುವಂಥದ್ದಂತ. ಸೊ ಆಪ್ಷನ್ 3 ರೈಟ್ ಆನ್ಸರ್ ಅದಕ್ಕೆ. ಸೊ ಸಂಶೋಧನೆಗಾಗಿ 56ನೇದು, ಸಂಶೋಧನೆಗಾಗಿ ಆಯ್ಕೆಗೊಂಡ ಅನುವಂಶೀಯತೆಯ ಚರಾಂಶವು ನಿಯಂತ್ರಿಸಲ್ಪಟ್ಟ ಸಮಷ್ಟಿಯ ಇದನ್ನು ಒಳಗೊಂಡಿದೆ. ಇನ್ನೊಂದ್ಸಲ ಓದ್ಬಿಡ್ತೀನಿ. ಈ ರೀತಿ ಕೆಲವೊಂದು ವಿಭಿನ್ನವಾದಂಥ ಪ್ರಶ್ನೆಗಳು ಅರ್ಥ ಆಗಲ್ಲ ಅಂದಾಗ ಏನು ಮಾಡಬೇಕು, ನಾವು ಅದನ್ನು ಮತ್ತೊಂದು ಸಲ ಓದ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಸಂಶೋಧನೆಗಾಗಿ ಆಯ್ಕೆಗೊಂಡ ಅನುವಂಶೀಯತೆಯ ಚರಾಂಶವು ನಿಯಂತ್ರಿಸಲ್ಪಟ್ಟ ಸಮಷ್ಟಿಯು ಇವರನ್ನು ಒಳಗೊಂಡಿದೆ. ಸಮರೂಪ ಅವಳಿಗಳು, ಒಡಹುಟ್ಟಿದವರು, ವಿವಿಧ ಕುಟುಂಬಗಳ ಮಕ್ಕಳು, ಅಸಮರೂಪ ಅವಳಿಗಳು ಅಂತಿದೆ ಇಲ್ಲಿ. ಸೊ 56ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಸಮರೂಪ ಅವಳಿಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 57ನೇದು, ಕತ್ತಲನ್ನು ಕಂಡರೆ ಭಯವಾಗುವುದು ಯಾವುದರ ಕಲಿಕೆಯ ಮೂಲಕವೆಂದರೆ? ಕತ್ತಲನ್ನು ಕಂಡರೆ ಭಯವಾಗಬೇಕು, ಇದು ಯಾವುದರ ಕಲಿಕೆಯ ಒಂದು ಪರಿಣಾಮ ಅಂತ. ಕ್ರಿಯಾಜನ್ಯ ಅನುಬಂಧ, ಪ್ರಯತ್ನ ದೋಷ, ಶಾಸ್ತ್ರೀಯ ಅನುಬಂಧ ಮತ್ತು ಒಳನೋಟ ಅಂತಿದೆ ಇಲ್ಲಿ. 57ನೇದಕ್ಕೆ that is option 3 ಇದೆಯಲ್ಲ, ಶಾಸ್ತ್ರೀಯ ಅನುಬಂಧ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 58ನೇ ಪ್ರಶ್ನೆ ಬರೋಣ ಈಗ. 58ನೇ ಪ್ರಶ್ನೆಯನ್ನು ಓದ್ಕೊಂಡು ನಿಮಗೆ ಉತ್ತರವನ್ನು ಹೇಳಲಿಕ್ಕಿಂತ ಮುಂಚೆ ಅಗೇನ್ ಮತ್ತೊಂದು ಹೇಳ್ಬಿಡ್ತೀನಿ ನಾನು. ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ದಯಮಾಡಿ ಎಲ್ಲರೂ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮ್ಯಾಕ್ಸಿಮಮ್ ನಂಬರ್ ಆಫ್ ಸಬ್ಸ್ಕ್ರಿಪ್ಷನ್ ಆಗಬೇಕು ನಮಗೆ, ಯಾಕೆಂದರೆ ಇವೆಲ್ಲವೂ ಆಯಿತು ಅಂದರೆ ನಮಗೆ ಮತ್ತಷ್ಟು ವೀಡಿಯೋಗಳನ್ನ ನಿಮಗೆ ಎಫೆಕ್ಟ್ ಆಗಿ I think upload ಮಾಡಲಿಕ್ಕೆ ಅದೊಂದು ಮೋಟಿವೇಶನ್ ಆಗುತ್ತೆ. ನೀವು ಮಾಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ, ಸಮ್ವೇರ್ ಇಷ್ಟು ಕಷ್ಟಪಟ್ಟರು ಆಗಲಿಲ್ವಲ್ಲ ಅನ್ನೋದು ಮನಸ್ಸಲ್ಲಿ ಬಂದ್ಬಿಡುತ್ತೆ. ಸೊ ದಯಮಾಡಿ ಅದಕ್ಕೆ ನೀವು ಅವಕಾಶ ಮಾಡಿಬಿಡಿ. It is our very humble request you. ನಮ್ಮ ಕ್ಲಾಸ್ ಅಂತೂ ತುಂಬ ರೆಗ್ಯುಲರಾಗಿ ವಾಚ್ ಮಾಡ್ತಿದ್ರ, ನಿಮಗೆಲ್ಲ ಅದರ ಎಫೆಕ್ಟ್ ಎಷ್ಟಿರುತ್ತೆ ಅಂತ ನಿಮಗೆ ಈಗಾಗಲೇ ಗೊತ್ತಾಗ್ಬಿಡುತ್ತೆ. ನಿಮಗೆ ಒಂದೊಂದು ಪ್ರಶ್ನೆಯನ್ನು ಓದ್ಕೊಂಡು ಉತ್ತರವನ್ನು ಹೇಳಬೇಕಾದಾಗ, ಇನ್ನು ಸೋಷಿಯಲ್ ಸೈನ್ಸಲ್ಲಿ ಕೆಲವೊಂದು ಪ್ರಮುಖವಾದ ಪ್ರಶ್ನೆಯನ್ನು ಬಿಡಿಸುವಾಗ ಸೊ ಎಷ್ಟು ಅದು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ, ಅದನ್ನು ನಾವು ಹೇಳದೇ ಇದ್ರು. ಹಾಗಾಗಿ ದಯಮಾಡಿ ಮರದೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಕಡೆಯಿಂದ ಕೂಡ ಒಂದಷ್ಟು ಸಬ್ಸ್ಕ್ರಿಪ್ಷನ್ ಮಾಡ್ತಕ್ಕಂಥ ಒಂದು ಸಹಾಯವನ್ನು ಮಾಡಿ ನಮಗೆ. So that is very important. ಹಾಗಾಗಿ ಇನ್ನೂ ಸಾಕಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ನಿಮಗೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಸೊ 58ನೇ ಪ್ರಶ್ನೆ ಬರೋಣ ಈಗ.
ಒಂದು ತರಗತಿಯ ಸಂಖ್ಯೆಯನ್ನು ಸುಮಾರು 30ಕ್ಕೆ ಸೀಮಿತಗೊಳಿಸುವುದರಿಂದ ಯಾರ ಅವಶ್ಯಕತೆಯನ್ನು ಪೂರೈಸಬಹುದು ಅಂತ. ಪ್ರತಿಭಾನ್ವಿತ ಮಕ್ಕಳು, ವೈಯಕ್ತಿಕವಾಗಿ ಭಿನ್ನತೆ ಹೊಂದಿರತಕ್ಕಂಥ ಮಕ್ಕಳು, ಸೃಜನಾತ್ಮಕ ಮಕ್ಕಳು ಮತ್ತು ಕಡಿಮೆ ಸಾಧಕ ಮಕ್ಕಳು ಅಂತಿದೆ ಇಲ್ಲಿ. 58ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ವೈಯಕ್ತಿಕವಾಗಿ ಭಿನ್ನತೆ ಹೊಂದಿರತಕ್ಕಂಥ ಮಕ್ಕಳು, ಅದು ರೈಟ್ ಆನ್ಸರ್ ಆಗುತ್ತೆ. 59, ತಕ್ಷಣದ ಪುಷ್ಟೀಕರಣ ಕಲಿಕೆಯ ಯಾವ ಸಿದ್ಧಾಂತದ ಕೊಡುಗೆಯಾಗಿದೆ? ತಕ್ಷಣದ ಪುಷ್ಟೀಕರಣ ಕಲಿಕೆ ಅಂತಕ್ಕಂಥದ್ದು ಅದು ಯಾವ ಒಂದು ಸಿದ್ಧಾಂತದ ಕಾಂಟ್ರಿಬ್ಯೂಷನ್ ಆಗಿದೆ ಅಂದ್ರೆ ಕೊಡುಗೆಯಾಗಿದೆ ಅಂತ. ಒಳನೋಟ ಕಲಿಕೆ, ಕ್ರಿಯಾಜನ್ಯ ಅನುಬಂಧ, ಅಭಿಜಾತ ಅನುಬಂಧ ಮತ್ತು ಪ್ರಯತ್ನ ದೋಷ ಅಂತಿದೆ ಇಲ್ಲಿ. ಸೊ 59ನೇ ಪ್ರಶ್ನೆಗೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, that is ಕ್ರಿಯಾಜನ್ಯ ಅನುಬಂಧ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೀವು ಎಲ್ಲೇ ನೋಡಿದ್ರು ತಕ್ಷಣದ ಪುಷ್ಟೀಕರಣ ಅಂತ ಎಲ್ಲರೂ ಕಂಡು ಬಂದರೆ ಅದಕ್ಕೆ ಪೂರಕವಾದ ಆಪ್ಷನ್ ಯಾವುದಪ್ಪ ಅಂದರೆ ಅದು ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತದ ಕೊಡುಗೆ ಅದು, ಆಯ್ತಾ. 60ನೇದು, ಈ ಕೆಳಗಿನ ಯಾವ ಬುದ್ಧಿಶಕ್ತಿ ಪರೀಕ್ಷೆಯು ಅನಕ್ಷರಸ್ಥರಿಗೆ ಸೂಕ್ತವಲ್ಲ ಅಂತ. ಈ ಕೆಳಗಿನ ಯಾವ ಬುದ್ಧಿಶಕ್ತಿ ಪರೀಕ್ಷೆಯು ಅನಕ್ಷರಸ್ಥರಿಗೆ ಸೂಕ್ತವಲ್ಲ? ಸ್ಟ್ರಾನ್ಫೋರ್ಡ್ ಬೀನೆ ಬುದ್ಧಿಶಕ್ತಿ ಪರೀಕ್ಷೆ, ಭಾಟಿಯರವರ ಕಾರ್ಯ ಸಾಮರ್ಥ್ಯ ಬ್ಯಾಟರಿ, ಕ್ಯಾಟಲ್ ಕಲ್ಚರ್ ಫೇರ್ ಪರೀಕ್ಷೆ, ರೇವನ್ ರವರ ಪ್ರೋಗ್ರೆಸಿವ್ ಮ್ಯಾಟ್ರಿಸಿಸ್ ಅಂತ ಇದೆ ಇಲ್ಲಿ. 60ನೇದಕ್ಕೆ that is option 1 ಇದೆಯಲ್ಲ, it's right answer. Stanford Binet ಬುದ್ಧಿಶಕ್ತಿ ಪರೀಕ್ಷೆ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 61, the question is, Bruner ಅವರ ಜ್ಞಾನಾತ್ಮಕ ಬೆಳವಣಿಗೆ ಹಂತಗಳಲ್ಲಿ ಪ್ರಮುಖ ಅಂಶಗಳ ಸರಿಯಾದ ಅನುಕ್ರಮ. ಬ್ರೂನರ್ ಅವರ ಜ್ಞಾನಾತ್ಮಕ ಬೆಳವಣಿಗೆ ಹಂತಗಳಲ್ಲಿ ಪ್ರಮುಖ ಅಂಶಗಳ ಸರಿಯಾದ ಅನುಕ್ರಮ, ಕ್ರಿಯೆ, ಬಿಂಬ, ಪದಗಳು. ನೋಡಿ, ಈ ಪ್ರಶ್ನೆಯನ್ನಂತೂ ಸುಮಾರು 2-3 ಟೈಮ್ಸ್ ರಿಪಿಟೇಷನ್ ಆಗಿ ಕೇಳಿದ್ರೆ ಅದನ್ನು ಪೇಪರಲ್ಲಿ. ನೀವು ಪ್ರೀವಿಯಸ್ ಕ್ವಶನ್ ಪೇಪರ್ ನೋಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಬ್ರೂನರ್ ಅವರ ಜ್ಞಾನಾತ್ಮಕ ಬೆಳವಣಿಗೆ ಹಂತಗಳಲ್ಲಿ ಪ್ರಮುಖ ಅಂಶಗಳ ಸರಿಯಾದ ಕ್ರಮ ಅಂತ. ಕ್ರಿಯೆ ಬಿಂಬ ಪದಗಳು, ಬಿಂಬ ಕ್ರಿಯೆ ಪದಗಳು, ಪದಗಳು ಕ್ರಿಯೆ ಬಿಂಬ, ಕ್ರಿಯೆ ಪದಗಳು ಬಿಂಬ ಅಂತಿದೆ. ಸೊ ಮೊದಲು ಉತ್ತರ ಹೇಳ್ಬಿಡ್ತೀನಿ. 61ಕ್ಕೆ ಮೊದಲನೇ ಆಪ್ಷನ್ ಕ್ರಿಯೆ ಬಿಂಬ ಪದಗಳು. ನೋಡಿ, ನಿಮಗೆ ಒಂದೇ ಪ್ರಶ್ನೆಯಲ್ಲಿ ಎರಡು ಉತ್ತರ ಗೊತ್ತಾಯ್ತು ಈಗ. ಸೊ ಮೊದಲನೇದೇನು, ಬ್ರೂನರ್ ಅವರ ಜ್ಞಾನಾತ್ಮಕ ಬೆಳವಣಿಗೆ ಹಂತಗಳು ಯಾವ್ಯಾವುದು ಅಂತ ಗೊತ್ತಾಯಿತು. ಸೊ ಮೊದಲನೇದು ಕ್ರಿಯೆ ಬರುತ್ತೆ, ಆಮೇಲೆ ಬಿಂಬ ಬರುತ್ತೆ, ಆಮೇಲೆ ಪದ ಬರುತ್ತೆ. ಸೊ ಸರಿಯಾದ ಕ್ರಮನೂ ಕೂಡ ಕ್ರಿಯೆ, ಬಿಂಬ ಮತ್ತು ಪದಗಳು. ಇದನ್ನು ಆ ಕಡೆ ಈ ಕಡೆ ಮಾಡಿಕೊಡ್ಬೋದು. ಬಟ್ ಒಂದ್ಸಲ ನೀವು 2-3 ಸಲ ಓದ್ಬಿಟ್ಟು ಮೈಂಡಲ್ಲಿ ಸ್ಟೋರ್ ಆಯಿತು ಅಂದರೆ ಅವ್ರು ಹೆಂಗೆ ತಿರ್ಚಿ ಪರ್ಚಿ ಹೆಂಗೆ ಅದನ್ನು ಆ ಕಡೆ ಈ ಕಡೆ ಮಾಡಿ ಕೇಳಿದ್ರು ನೀವು ಸರಿಯಾದ ಕ್ರಮದಲ್ಲಿ ಅದನ್ನು ನೀವು ಆನ್ಸರ್ ಮಾಡ್ಕೊಳ್ಬೋದು. ಸೊ ಜ್ಞಾನಾತ್ಮಕ ಬೆಳವಣಿಗೆಯ ಹಂತಗಳು ಬ್ರೂನರ್ ಅವ್ರದ್ದು ಯಾವುದಪ್ಪ ಅಂದರೆ ಕ್ರಿಯೆ, ಬಿಂಬ ಮತ್ತು ಪದಗಳು ಅಂತ. ಅದರ ಸರಿಯಾದ ಕ್ರಮನೂ ಕೂಡ ಹಾಗೆ ಇರುತ್ತೆ. ಇನ್ನು ಬುದ್ಧಿಶಕ್ತಿ ಪರೀಕ್ಷೆಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಇದು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಇದು, it is very important. ಇವುಗಳಂತೂ ಮಾನಸಿಕ ವಯಸ್ಸು 15 ಇರತಕ್ಕಂಥ ಒಬ್ಬ ಹುಡುಗನ IQ 125 ಇದ್ದರೆ ಆ ಹುಡುಗನ ದೈಹಿಕ ವಯಸ್ಸು ಎಷ್ಟು ಅಂತ ನೀವು ಇದನ್ನು ಫಾರ್ಮುಲಾ ಹಾಕೊಂಡು ಮಾಡಬೇಕು. ಇಂಥ ಲೆಕ್ಕಗಳು ಬಂದಾಗ ಮೊದಲು ಸೈಡಲ್ಲಿ ಬರ್ಕೊಳ್ಳಿ. ಈಗ ಪ್ರತಿಯೊಂದು TET ಬುಕ್ಲೆಟಲ್ಲೂ ಕೊನೆಯಲ್ಲಿ ಒಂದು ರಫ್ ವರ್ಕ್ ಅಂತ ಇರುತ್ತೆ, ಅಲ್ಲಿ ನೀವು ಮಾಡಬೇಕು ಅದನ್ನು. ನೋಡಿ, ಇಲ್ಲಿ ಏನಿದೆ, ಇಲ್ಲಿ ಫಸ್ಟು ಅಂಕಿಅಂಶವನ್ನು ನಾವು ನೋಟ್ ಮಾಡ್ಕೊಳ್ಬೇಕು ಯಾವಾಗಲೂ. ಮಾನಸಿಕ ವಯಸ್ಸು 15 ಇರತಕ್ಕಂಥ ಒಬ್ಬ ಹುಡುಗನ IQ 120 ಆಗಿದ್ದರೆ ಅಂದ್ರೆ ಏನು? ಸೊ ಮಾನಸಿಕ ವಯಸ್ಸು ಒಂದು ಕಡೆ ಬರ್ಕೊಳ್ಬೇಕು 15 ಅಂತ. ಸೊ ಅವನ IQ ಎಷ್ಟು, 125 ಅಂತ ಬರ್ಕೊಳ್ಬೇಕು. ಇನ್ನು ನಮಗೆ ಬೇಕಾಗಿರೋದೇನು, ಆತನ ದೈಹಿಕ ವಯಸ್ಸನ್ನು ಕಂಡುಹಿಡಿಯಬೇಕು. ನೋಡಿ, ಪ್ರತಿಯೊಂದಕ್ಕೂ ಫಾರ್ಮುಲಾ ಇದೆ. ಮಾನಸಿಕ ವಯಸ್ಸಿಗೆ ಒಂದು ಫಾರ್ಮುಲಾ ಬರುತ್ತೆ, ಆ್ಯಂಡ್ ಬುದ್ಧಿಶಕ್ತಿಗೂ ಒಂದು ಫಾರ್ಮುಲಾ ಬರುತ್ತೆ, ಇನ್ನು ದೈಹಿಕ ವಯಸ್ಸಿಗೂ ಒಂದು ಫಾರ್ಮುಲಾ ಇದೆ. ಅವುಗಳನ್ನು ಹಾಕ್ಕೊಂಡು ನೀವು ಮಾಡಬೇಕಾಗುತ್ತೆ. ಅಂದರೆ ಯಾವುದನ್ನು ಮಾಡಬೇಕು, ಯಾವುದನ್ನು ಕಂಡುಹಿಡಿಬೇಕು, ಅದರ ಒಂದು ಫಾರ್ಮುಲಾವನ್ನು ಹಾಕ್ಕೊಂಡು ನಾವು ಲೆಕ್ಕವನ್ನು ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಒಂದು ಸಪ್ರೇಟ್ ವೀಡಿಯೋ ಸೆಷನ್ ಮಾಡ್ತೀನಿ ನಾನು, ಆವಾಗಲಿಂದ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಒಂದು 10ರಿಂದ 15 ಲೆಕ್ಕ ನಾನೇ ಬರ್ಕೊಂಡು ಪ್ರಿಪೇರ್ ಆಗಿ ನಿಮಗೆ ಮಾಡ್ತೀನಿ, ಅದನ್ನು ತಲೆ ಕೆಡಿಸ್ಕೊಬಿಡಿ. ಸೊ 15, 14, 12, 10 ಅಂತಿದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದು ಆತನ ದೈಹಿಕ ವಯಸ್ಸು ಎಷ್ಟಪ್ಪ ಅಂದರೆ 62ನೇದಕ್ಕೆ ಆಪ್ಷನ್ 3 ಇದೆಯಲ್ಲ 12, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 63, 63ನೇ ಪ್ರಶ್ನೆ ಬರೋಣ ಈಗ. ಪಿಯಾಜೆ ಅವರು ನೀಡಿರ್ತಕ್ಕಂಥ ಜ್ಞಾನಾತ್ಮಕ ಬೆಳವಣಿಗೆಯ ಸಿದ್ಧಾಂತದ ಹಂತಗಳ ಸರಿಯಾದ ಕ್ರಮ ಅಂತ. ನೋಡಿ, ಅವ್ರದ್ದು ಪಿಯಾಜೆ ಅವ್ರದ್ದು ಬರುತ್ತೆ ಒಂದು 4 ಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತ. It is very important. ಆ ಸಿದ್ಧಾಂತಗಳಂತೂ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಪ್ರಶ್ನೆ ಅಂತೂ ಬಂದೇ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಸಂವೇದನ ಗತಿ ಹಂತದ ಒಂದು ಅದರ ಅವಧಿ ಎಲ್ಲಿಂದ ಎಲ್ಲಿವರೆಗೆ ಅಂತ, ಕಾರ್ಯಪೂರ್ವ ಅಂತಲೇ ಅಂದರೆ ಮಗುವಿನ ಬೆಳವಣಿಗೆ ಆಗ್ತಕ್ಕಂಥ ಕೆಲವೊಂದು ಕಾರ್ಯಚಟುವಟಿಕೆಗಳು ಏನು ಅಂತ ಹೆಂಗೆ ಬೇಕಾದ್ರೂ ಕೇಳ್ಬೋದು. ಅಥವಾ ಈ ಹಂತಗಳನ್ನು ಯಾರು ರೂಪಿಸ್ತವರು ಅಂತ ಯಾವ ನಿಟ್ಟಿನಲ್ಲೂ ಯಾವ ಒಂದು ಮಜಲಲ್ಲಿ ಬೇಕಾದ್ರೂ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಸೊ ಇವರ ಹಂತಗಳ ಸರಿಯಾದ ಕ್ರಮ ಯಾವುದಪ್ಪ ಅಂದರೆ ನೋಡಿ, ಫಸ್ಟು ಓದ್ಬಿಡ್ತೀನಿ ನಾನು. ಸಂವೇದನಗತಿ ಅಂತ, ಔಪಚಾರಿಕ ಕಾರ್ಯಗಳ ಅಂತ, ಕಾರ್ಯಪೂರ್ವ ಹಂತ, ಮೂರ್ತಕಾಯ ಅಂತ. ಸಂವೇದನಗತಿ, ಕಾರ್ಯಪೂರ್ವ, ಔಪಚಾರಿಕ ಮತ್ತು ಮೂರ್ತಕಾಯ. ಸಂವೇದನಗತಿ, ಕಾರ್ಯಪೂರ್ವ, ಮೂರ್ತಕಾಯ, ಔಪಚಾರಿಕ. ಸಂವೇದನಗತಿ ಅಂತ, ಮೂರ್ತ ಕಾರ್ಯಗಳ ಅಂತ, ಕಾರ್ಯಪೂರ್ವ ಅಂತ, ಔಪಚಾರಿಕ ಕಾರ್ಯಗಳ ಅಂತ ಅಂತ. ಇದಂತೂ ಓದಿ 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 ತುಂಬ ಜನರು ಪ್ರಿಂಟ್ ಆಗಿಬಿಡುತ್ತೆ. ಇದನ್ನು ಈ ಪ್ರಶ್ನೆಯನ್ನು ಹೆಂಗೆ ಕೇಳಿದ್ರು ಭಾಳ ಈಸಿಯಾಗಿ ಸೊ ಆನ್ಸರ್ ಮಾಡಿಬಿಡ್ತಾರೆ. 100% ಮೊದಲನೇ ಅಂತ ಯಾವಾಗಲೂ ಬರೋದು ಪಿಯಾಜೆ ಅವ್ರದ್ದು, ಅದು that is ಸಂವೇದನಾ ಗತಿ ಹಂತ ಅದು, ಆಯಿತಾ. ಸೊ ಅದಾದಮೇಲೆ ಬರೋದು ಕಾರ್ಯಪೂರ್ವ, ಅದಾದಮೇಲೆ ಬರೋದು ಮೂರ್ತ ಕಾರ್ಯಗಳ ಅಂತ, ಅದಾದಮೇಲೆ ಬರೋದು ಕೊನೆಯದಾಗಿ ಔಪಚಾರಿಕ ಕಾರ್ಯಗಳ ಅಂತ. ಹಾಗಾಗಿ ಆಪ್ಷನ್ 3 ಇದೆಯಲ್ಲ, ಸಂವೇದನಾ ಮೊದಲು, ಕಾರ್ಯಪೂರ್ವ ಆಮೇಲೆ, ಮೂರ್ತ ಕಾರ್ಯಗಳ ಅದಾದ ನಂತರದಲ್ಲಿ ಔಪಚಾರಿಕ ಕಾರ್ಯಗಳ ಅಂತ ಕೊನೆಯಲ್ಲಿ ಬರುತ್ತೆ, ಆಯಿತಾ. ಎಲ್ಲವೂ ಕೂಡ ಆರ್ಡರ್ ವೈಸು. ನೋಡಿ ಹೆಂಗೆಲ್ಲ ಪ್ರಶ್ನೆಯನ್ನು ಕೇಳ್ತಾರೆ ಅನ್ನಲಿಕ್ಕೆ ಒಂದು ಎಕ್ಸಾಂಪಲ್ ಅಷ್ಟೇ ಇದು. ಹಾಗಾಗಿ ಈ ಒಂದು ಪ್ರಶ್ನೆಗಳೇ ನಿಮಗೆ TETಲಿ ಬರ್ತಕ್ಕಂಥ ಸಾಧ್ಯತೆ ಬಹುತೇಕ ಇರುತ್ತೆ. ಅದಕ್ಕೆ ನಾನು ಈ ಒಂದು ಪ್ರಯತ್ನಕ್ಕೆ ನಿಮಗೆ ಕೈ ಹಾಕಿರೋದು ಇಲ್ಲಿ. ಪ್ರತಿಭಾನ್ವಿತ ಮಕ್ಕಳಿಗಿರ್ತಕ್ಕಂಥ ಈ ಕೆಳಗಿನ ಯಾವ ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ, ಪ್ರತಿಭಾನ್ವಿತ ಮಕ್ಕಳಿಗಿರುವ ಈ ಕೆಳಗಿನ ಯಾವ ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ಮಕ್ಕಳು ಕೆಲವು ಮೂಲ ಪರಿಕಲ್ಪನೆಗಳನ್ನು ಕಲಿಯದೇ ಇರುವ ಸಾಧ್ಯತೆ ಇದೆ ಅಂತಿದೆ ಇಲ್ಲಿ. ಸಾಮರ್ಥ್ಯ ಆಧಾರಿತ ಗುಂಪು, ಸಮೃದ್ಧೀಕರಣದ ಕಾರ್ಯಕ್ರಮಗಳು, ವಿಶೇಷ ಶಾಲೆಗಳು, ವೇಗವರ್ಧನೆ ಅಂತಿದೆ ಇಲ್ಲಿ. ಸಾಮರ್ಥ್ಯ ಆಧಾರಿತ ಗುಂಪು, ಸಮೃದ್ಧೀಕರಣದ ಕಾರ್ಯಕ್ರಮಗಳು, ವಿಶೇಷ ಶಾಲೆಗಳು ಮತ್ತು ವೇಗವರ್ಧನೆ ಅಂತಿದೆ ಇಲ್ಲಿ. ಸೊ 64ನೇದಕ್ಕೆ ಆಪ್ಷನ್ 4 ಇದೆಯಲ್ಲ ನೋಡಿ ಇಲ್ಲಿ, ವೇಗವರ್ಧನೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward and we are into the question number 65. ಜ್ಞಾನೆಯವರ ಪ್ರಕಾರ ಕಲಿಕೆಯ ಅತ್ಯಂತ ಉನ್ನತ ಮಾದರಿ ಯಾವುದು ಅಂತ. ಜ್ಞಾನೆಯವರ ಪ್ರಕಾರ ಕಲಿಕೆಯ ಅತ್ಯಂತ ಉನ್ನತ ಮಾದರಿ ಯಾವುದು? ಪರಿಕಲ್ಪನಾ ಕಲಿಕೆ, ಸರಣಿ ಕಲಿಕೆ, ನಿಯಮ ಕಲಿಕೆ, ಸಮಸ್ಯೆ ಪರಿಹಾರ ಅಂತಿದೆ ಇಲ್ಲಿ. ಸೊ 65ನೇ ಪ್ರಶ್ನೆಗೆ ಆಪ್ಷನ್ 4 ಇದೆಯಲ್ಲ, ಸಮಸ್ಯೆ ಪರಿಹಾರ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 66ನೇ ಪ್ರಶ್ನೆ, ಸೃಜನಶೀಲತೆ ಹಾಗೂ ಬುದ್ಧಿಶಕ್ತಿಗೆ ಇರತಕ್ಕಂಥ ಸಂಬಂಧ ಅಂತ. ಇವೆರಡರ ನಡುವೆ ಯಾವ ಥರ ಸಂಬಂಧ ಇರುತ್ತೆ ಅಂತ. ಶೂನ್ಯ, ಅಲ್ಪ ಋಣಾತ್ಮಕ, ಅಲ್ಪ ಧನಾತ್ಮಕ ಮತ್ತು ಹೆಚ್ಚು ಋಣಾತ್ಮಕ ಅಂತ. ಆಪ್ಷನ್ 3 ಇದೆಯಲ್ಲ, ಅಲ್ಪ ಧನಾತ್ಮಕ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಪಾಸಿಟಿವ್ನೆಸ್ ಅಂತಕ್ಕಂಥದ್ದು ಕಡಿಮೆ ಪ್ರಮಾಣದಲ್ಲಿರುತ್ತೆ ಅಂತ ಅಲ್ಪ ಧನಾತ್ಮಕ ಅಂದರೆ ಸೃಜನಶೀಲತೆ ಮತ್ತು ಬುದ್ಧಿಶಕ್ತಿ ಇವೆರಡರ ನಡುವಿನ ಸಂಬಂಧ.
ಇನ್ನು ಈ ಒಂದು ಪ್ರಶ್ನೆ ಪತ್ರಿಕೆ 3ರ ಒಂದು ಕಡೆಯ ಪ್ರಶ್ನೆ ಇದು. ಸಮೂಹ ರಚನೆಯನ್ನು ಅಭ್ಯಾಸ ಮಾಡಲು ಮನೋವಿಜ್ಞಾನಿಗಳು ಬಳಸ್ತಕ್ಕಂಥ ವಿಧಾನ ಅಂತ. ಸಮೂಹ ರಚನೆಯನ್ನು ಅಭ್ಯಾಸ ಮಾಡಲು ಮನೋವಿಜ್ಞಾನಿಗಳು ಬಳಸ್ತಕ್ಕಂಥ ವಿಧಾನ ಯಾವುದು? ಸಮೂಹ ಅಧ್ಯಯನಗಳು, ಪ್ರಕ್ಷೇಪಣ ತಂತ್ರಗಳು, ವ್ಯಕ್ತಿ ಅಧ್ಯಯನ ಮತ್ತು ಸಮಾಜ ಮಿತಿ ಆಲೇಖ ಅಂತಿದೆ. ಸೊ 67ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಸಮಾಜ ಮಿತಿ ಆಲೇಖ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಲ್ಲಿಗೆ ಶೈಕ್ಷಣಿಕ ಮನೋವಿಜ್ಞಾನದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆ 3 ಮತ್ತು ಅದರ ಸರಿಯಾದ ಉತ್ತರವನ್ನು ಇಲ್ಲಿ ಬಿಡಿಸಿದ್ದೀನಿ. ನೋಡಿ, ನಿಮಗೆಲ್ಲ ನೀವೇ ಯೋಚನೆ ಮಾಡಿ. ಇಲ್ಲಿ ನಾನು ಇಷ್ಟೊತ್ತು ಓದಂಥ ಪ್ರಶ್ನೆಗಳು, ಹೇಳ್ದಂಥ ಉತ್ತರಗಳು ನೋಡಿ ಖಂಡಿತವಾಗ್ಲೂ ಎಷ್ಟು ಮುಖ್ಯ ಅಂತ ಅನಿಸುತ್ತೆ ನಾವು ಅದನ್ನು ಓದಬೇಕಾದ್ರೆ. ಸೊ TET ಎಕ್ಸಾಮಲ್ಲಂತೂ ಅಪ್ಕಮಿಂಗು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇಲ್ಲಿನ ಪ್ರಶ್ನೆಗಳಂತೂ ರಿಪಿಟೇಷನ್ ಆಗ್ಬೋದು. ಹಾಗಾಗಿ it's a most expected MCQ cum very answers ಇವೆಲ್ಲವೂ ಕೂಡ ಮಾಡಲ್ ಪೇಪರ್ಸಲ್ಲಿ. ಎಲ್ಲರಿಗೂ ಶೇರ್ ಮಾಡಿ. ಎಗೇನ್ ಎಷ್ಟೆಷ್ಟು ಪೇಪರ್ ಸಿಗುತ್ತೆ ಎಲ್ಲವನ್ನ ಮಾಡ್ತೀನಿ ನಾನು. ಮುಂದಿನ ಒಂದು ಮತ್ತೆ ಮಾಡಲ್ ಪೇಪರಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಿಮಗೆಲ್ಲ ನಮಸ್ಕಾರ, ನಿಮ್ಮೆಲ್ಲರಿಗೂ ಶುಭವಾಗಲಿ. Thank you so much. ದಯಮಾಡಿ ಬಿಫೋರ್ that ಎಲ್ಲರಿಗೂ ಮರಿದೇನೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.